ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆದರೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ ನೀವುಗಳು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ನ ಫೀಡ್ಬ್ಯಾಕ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Again welcome back to Deepak Kannadiga YouTube channel. Okay ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೊ candle making ಬಿಸ್ನೆಸ್ನ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ದೊಡ್ಡ ಫ್ಯಾಕ್ಟ್ರಿ ಬೇಕಂತ ಏನಿಲ್ಲ. ಸೊ ಸ್ಟಾರ್ಟಿಂಗು ನಿಮ್ಮ ಒಂದು ಮನೆಯಲ್ಲೇ ನೀವು ಈ ಬಿಸ್ನೆಸ್ನ ಶುರು ಮಾಡ್ಬೋದು. ಸ್ಮಾಲ್ ಸ್ಕೇಲಾಗಿ ಶುರು ಮಾಡ್ಬೋದು, ಅಂದರೆ ಸಣ್ಣ ಕೈಗಾರಿಕೆಯಾಗಿ ನೀವು ಶುರು ಮಾಡ್ಬೋದು. ಜಾಸ್ತಿ ಲೇಬರ್ ಬೇಕು ಅಂತ ಅವಶ್ಯಕತೆ ಇಲ್ಲ, ನೀವೇ ಓನಾಗಿ ಖುದ್ದಾಗಿ ಮಾಡ್ಬೋದು. ಓಕೆನಾ? ಸೊ ಇದು ಯಾವ ಥರ ಇರುತ್ತೆ candle making ಅಂದರೆ ತುಂಬ ದೊಡ್ಡ ಪ್ರೊಸೆಸ್ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಅದು ಫ್ಯಾಕ್ಟ್ರಿ ಲೆಕ್ಕದಲ್ಲಿ ಹೋದರೆ ತುಂಬ ದೊಡ್ಡ ಪ್ರೊಸೆಸ್ಸು. ಸೊ ನೀವು ಸಿಂಪಲ್ಲಾಗಿ ಚಿಕ್ಕದಾಗಿ ಸ್ಟಾರ್ಟಪ್ ಬಿಸ್ನೆಸ್ನ ನೀವು ಮನೆಯಲ್ಲೇ ಮಾಡ್ತೀನಿ ಅಂದರೆ ಸೊ ಆರಾಮಾಗಿ ಮಾಡ್ಬೋದು. ತುಂಬ ಈಸಿ ಇದೆ. ಸಿಂಪಲ್ ಸ್ಟೆಪ್ಗಳನ್ನ ಹೇಳ್ತಾ ಹೋಗ್ತೀನಿ. ಏನೇನು ಮೆಟೀರಿಯಲ್ ಬೇಕು ಹೇಳ್ತೀನಿ. ಜಾಸ್ತಿ ಮೆಟೀರಿಯಲ್ ಇಲ್ಲ, ಸಿಂಪಲ್ ಸಿಂಪಲ್ ಮೆಟೀರಿಯಲ್ಗಳಿದೆ. ಓಕೆನಾ? ಸೊ ಪ್ರಾಡಕ್ಟ್ಗಳು ಏನೇನು ಸಿಗುತ್ತೆ ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ನೋಡ್ಕೊಳ್ಳಿ. ಓಕೆನಾ? ಸೊ ಹಾಗಾದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ? ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ ಅಂತ. ಸೊ ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ಸ್ಕಿಪ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾನು ಎದುರುಗಡೆ ನಿಂತ್ಕೊಂಡು ಲೈವಲ್ಲಿ ಹೇಳ್ತಾ ಹೋದರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ನಿಮಗೆ ಅದಕ್ಕೆ ಕ್ಯಾಂಡಲ್ಗೆ ಏನೇನು ಬೇಕು ಇನ್ಸ್ಟ್ರೂಮೆಂಟ್ಗಳು ಪ್ರತಿಯೊಂದು ನಿಮಗೆ, I mean ಪ್ರಾಡಕ್ಟ್ಗಳು ಏನೇನು ಬೇಕು ಪ್ರತಿಯೊಂದು ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಸೊ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಬರ್ತಾ ಇರುತ್ತೆ. ಓಕೆನಾ? ಸೊ ಅದ್ರ ಮೂಲಕ ನೀವು ಯಾವ ಥರ ಅಂತ ತಿಳ್ಕೊತಾ ಹೋಗ್ಬೋದು. ಓಕೆ, ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ನೋಡಿ, ಹಾಗಾದರೆ candle business ಅಂದರೆ ಈ ಬಿಸ್ನೆಸ್ ಇದೆಯಲ್ಲ ಕ್ಯಾಂಡಲ್ದು, ಅದು ತುಂಬಾ ಚೆನ್ನಾಗಿದೆ. ಸೊ ಹಳ್ಳಿಗಳಲ್ಲಿ ತುಂಬಾ ಡಿಮ್ಯಾಂಡ್ ಇದೆ. ಓಕೆನಾ? ಸೊ ಹಾಗೆ ಚರ್ಚ್ಗಳಲ್ಲಿ ಕೂಡ ಇದು ಕ್ಯಾಂಡಲ್ನ ಜಾಸ್ತಿ ಯೂಸ್ ಮಾಡ್ತಾರೆ, ನಿಮ್ಗೆ ಗೊತ್ತಿದೆ. ಬರ್ಡೇಗಳಲ್ಲಿ ಮತ್ತು ಈಗ ಮಸೀದಿಗಳಲ್ಲೂ ಕೆಲವೊಂದು ಕಡೆ ಯೂಸ್ ಮಾಡ್ತಾರೆ. ಸೊ ತುಂಬಾ ಡಿಮ್ಯಾಂಡ್ ಇದೆ. ನಾನು ಹೇಳೋದು ಬೇಡ, ನಿಮ್ಗೆ ಹುಡ್ತಾನಿಂದ ನೋಡಿರ್ತೀರ ಕ್ಯಾಂಡಲ್ ಯಾವ ಥರ ಇರುತ್ತೆ ಅಂತ. ತುಂಬಾ ಡಿಮ್ಯಾಂಡ್ ಇರುವಂತಹ ಐಟಮ್ ಇದು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಈ UPSಗಳು ಬಂದಿದೆ ಮತ್ತು ಟಾರ್ಚ್ಗಳು ಬಂದಿದೆ, ಹಾಗಾಗಿ ಅದ್ರ ಬೇಡಿಕೆ ಕಮ್ಮಿ ಆಗಿದೆ. ಆದರೆ ನಿಮ್ಗೆ ಗೊತ್ತಿಲ್ಲ, ನೀವು ಸಿಟಿಲಿ ಇದ್ದೀರಾ, ಬಟ್ ಹಳ್ಳಿಗಳಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ಅದಕ್ಕೆ. ಓಕೆನಾ? ಓಕೆ, ಹಾಗಾದರೆ ಇಲ್ಲಿ ಏನೇನು ಉಪಕರಣಗಳು, ಏನೇನು ಪ್ರಾಡಕ್ಟ್ಸ್ಗಳು ಬೇಕು ಅಂತ ನೋಡೋದಾದ್ರೆ, ಫಸ್ಟು ನಿಮಗೆ ಕ್ಯಾಂಡಲ್ ಅಂದರೆ ಫಸ್ಟು ಬೇಕಾಗಿರೋದು ವ್ಯಾಕ್ಸು. ಓಕೆನಾ? ಸೊ ವ್ಯಾಕ್ಸ್ ಯಾವುದು ಅಂತ ನೋಡಿದ್ರೆ ಸೋಯಾ ವ್ಯಾಕ್ಸ್ ಅಂತ ಬರುತ್ತೆ. ಅದಿದ್ದರೆ ತುಂಬಾ ಒಳ್ಳೆಯಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ಸೋಯಾ ವ್ಯಾಕ್ಸ್ ಅಂತ. ಅದು ಬಿಟ್ಟರೆ ಬೇರೆ ಆಪ್ಷನು ಪ್ಯಾರಾಫಿನ್ ವ್ಯಾಕ್ಸ್ ಅಂತ, ಇದು ಕೂಡ ತುಂಬ ಒಳ್ಳೆ ವ್ಯಾಕ್ಸ್ ಕೂಡ. ಇದು ಕೂಡ ಜಾಸ್ತಿನೇ ಅಂದರೆ first quality, second quality, third quality ಅಂತಲ್ಲ, ಇದು ಕೂಡ ತುಂಬ ಚೆನ್ನಾಗಿದೆ. ಸೆಕೆಂಡ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಇವೆಲ್ಲ ಬರೋದು.
ಸೊ ನೆಕ್ಸ್ಟ್ ನೋಡಿದ್ರೆ ಬಣ್ಣಗಳು ಮತ್ತು ಸುಗಂಧ ದ್ರವ್ಯ. ಸೊ ಬಣ್ಣಗಳು ಬೇಕಾಗುತ್ತೆ ನಿಮಗೆ, different different types of colour ಕೊಡಬೇಕಾಗುತ್ತೆ. ನೀವು ಕ್ಯಾಂಡಲ್ ಅಂದರೆ ಫಸ್ಟ್ ನೋಡ್ತಾಯಿದ್ರೆ ವೈಟ್ ಅಷ್ಟೇ ಬರ್ತಾಯಿತ್ತು ಕ್ಯಾಂಡಲ್ಲು, ವ್ಯಾಕ್ಸ್ ಯಾವ ಕಲರ್ ಇರ್ತಿತ್ತು ಆ ಕಲರ್ ಇರ್ತಿತ್ತು. ಈಗ ಡಿಫ್ರೆಂಟ್ ಕಲರ್ ಕೂಡ ಕ್ಯಾಂಡಲ್ಸ್ ಬರ್ತಾಯಿದೆ. ಮತ್ತು ಸುಗಂಧ ದ್ರವ್ಯ, ಸ್ವಲ್ಪ ಸುಗಂಧವಾಗಿರಬೇಕಲ್ಲ ಆ ದ್ರವ್ಯಗಳು, ಪರ್ಫ್ಯೂಮ್ಗಳು. ಮತ್ತು ಮೋಲ್ಡ್ಗಳು ಬೇಕಾಗತ್ತೆ. ಹಾಗೆ ಮೇನಾಗಿ ಗ್ಯಾಸ್ ಸ್ಟವ್ ಇರಬೇಕಾಗತ್ತೆ. ನಿಮ್ಮ ಮನೆಯಲ್ಲೇ ಗ್ಯಾಸ್ ಸ್ಟವ್ ಆಲ್ರೆಡಿ ಇರುತ್ತೆ, ಅದರಲ್ಲೂ ನೀವು ಮಾಡ್ಕೋಬೋದು. ಇಲ್ಲ ನೀವು ಕಮರ್ಷಿಯಲ್ ಮಾಡ್ತೀನಿ ಅಂದರೆ ಸಪ್ರೇಟಾಗಿ ತೊಗೋಬೇಕಾಗತ್ತೆ, ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂದರೆ. ಸೊ ಗ್ಯಾಸ್ ಸ್ಟವು ಮತ್ತು ಹೀಟರ್ ಕೂಡ ಬೇಕಾಗತ್ತೆ. ಮತ್ತು ಪ್ಯಾಕಿಂಗ್ ಬಾಕ್ಸ್ ಮತ್ತು ಲೇಬಲ್ ಬೇಕಾಗುತ್ತೆ. ಲೇಬಲ್ ಅಂದರೆ ನಿಮ್ಮದೇ ಒಂದು ಬ್ರ್ಯಾಂಡ್ ಇರಬೇಕಲ್ವ ಲೇಬಲು, ಸೊ ಅದು ಇರಬೇಕಾಗತ್ತೆ. ಒಂದು ಕ್ಯಾಂಡಲ್ ಬಾಕ್ಸ್ ಅಂದಮೇಲೆ ಅದರಲ್ಲಿ ನಿಮ್ಮ ಒಂದು ಬಾಕ್ಸಿಂಗ್ ಇರಬೇಕು, ಅದರಲ್ಲಿ ಮೇಲೆ ಲೇಬಲ್ ಇರಬೇಕಾಗತ್ತೆ. ನಿಮ್ಮದೊಂದು ಬ್ರ್ಯಾಂಡ್ ಇದ್ದರೆ ನಿಮ್ಮ ಕ್ಯಾಂಡಲ್ಗೆ ಜಾಸ್ತಿನೇ ಬೇಡಿಕೆ ಇರುತ್ತೆ. ಹಾಗಾದರೆ ಜಾಸ್ತಿ ತಲೆ ತಿನ್ನಲ್ಲ. ಸೊ ಕ್ಯಾಂಡಲ್ನ ಯಾವ ಥರ ಮೇಕಿಂಗ್ ಅಂದರೆ ಯಾವ ಥರ ಇದನ್ನು ತಯಾರಿಸುವ ವಿಧಾನ ಯಾವ ಥರ ಅಂತ ನಾವು ನೋಡಿದ್ರೆ, ಫಸ್ಟು ನಿಮ್ಮ ಹತ್ರ ಒಂದು ಹಳೇದು ವೇಸ್ಟ್ ಕುಕ್ಕರ್ ಇದ್ದರೂ ಸಾಕು, ಅದರಿಂದನೂ ಕೂಡ ನೀವು ಇದನ್ನು ಕ್ಯಾಂಡಲ್ನ ತಯಾರಿಸ್ಬೋದು. ಯಾವ ಥರ ಅಂದರೆ ಹಳೆ ವೇಸ್ಟ್ ಕುಕ್ಕರ್ ಇರುತ್ತಲ್ಲ, ಸೊ ಆ ಕುಕ್ಕರ್ನಲ್ಲಿ ಈ ವ್ಯಾಕ್ಸನ್ನು ನೀವು ಹಾಕಿ, ಅಂದರೆ ನೀವು ಸ್ಟೌನ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ಕುಕ್ಕರ್, ವೇಸ್ಟ್ ಕುಕ್ಕರ್ ಇರುತ್ತಲ್ಲ, ತುಂಬ ಹಾಳಾಗೋಗಿರುತ್ತೆ ನೋಡಿ, ಸ್ವಲ್ಪ ಕೆಳ ಉಜ್ಜಿ ಅಲ್ಲೇ ಬಾಯ್ಲ್ ರೈಸ್ ಆಗ್ತಾ ಇರಲ್ಲ ಕ್ಲೀನಾಗಿ, ಅಂಥ ಕುಕ್ಕರನ್ನು ಯೂಸ್ ಮಾಡಿಕೊಂಡು ಸೊ ಅದರೊಳಗೆ ನೀವು ವ್ಯಾಕ್ಸ್ನ ಹಾಕಬೇಕಾಗತ್ತೆ. ಈ ವ್ಯಾಕ್ಸ್ ಎಲ್ಲಿ ಸಿಗುತ್ತೆ ಅಂತ ನೋಡಿದ್ರೆ ಪ್ರತಿಯೊಂದು ಸ್ಟೇಷ್ನರಿ ಕೂಡ ಸಿಗುತ್ತೆ, ಓಕೆನಾ. ಈ ಸ್ಟೇಷ್ನರಿ ಶಾಪ್ ಇರುತ್ತಲ್ಲ, ಅಲ್ಲಿ ಪ್ರತಿಯೊಂದು ಕಡೆ ಸಿಗುತ್ತೆ ವ್ಯಾಕ್ಸು. ಸೊ ಅಲ್ಲಿ ನೀವು ಪರ್ಚೇಸ್ ಮಾಡಿ, ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ, ಜಾಸ್ತಿ ಏನಿರಲ್ಲ. ಸೊ ಮನೇಲಿ ನೀವು ಶಾಂಪಲಾಗಿ ಕೂಡ ನೋಡ್ಬೋದು ಮಾಡಿ, ಓಕೆ. ನಮ್ಮ ಈಗ ಅಕಸ್ಮಾತ್ ನಿಮಗೆ ಯಾವ್ದಾದ್ರು ನಿಮ್ಮ ಮಕ್ಕಳು ಸ್ಕೂಲಲ್ಲಿದೆ ಅಂತಾದರೂ, ಸಪೋಸ್ ಅವರಿಗೆ ಸ್ಕೂಲಲ್ಲಿ ಕ್ರಾಫ್ಟ್ ಇರುತ್ತೆ, ಆ ಕ್ರಾಫ್ಟಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಮಾಡ್ಬೋದು. ಅವರು ಕೂಡ ಅವ್ರ ಟ್ಯಾಲೆಂಟ್ನ, ಅವ್ರ ಪ್ರತಿಭೆನ ಅಲ್ಲಿ ಶೋ ಮಾಡ್ಬೋದು. ಸೊ ಫಸ್ಟು ಗ್ಯಾಸ್ ಬೇಕಾಗತ್ತೆ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ವ್ಯಾಕ್ಸ್ನ ಹಾಕಿಬಿಟ್ರೆ ಅದು ಕರಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೆ ವೈಟ್ ಕಲರ್ ಬೇಕಂದರೆ ಅದನ್ನೇ ಕಂಟಿನ್ಯೂ ಮಾಡಿ, ಇಲ್ಲ ನಿಮ್ಗೆ ಕಲರ್ ಬೇಕಂದರೆ ವ್ಯಾಕ್ಸ್ ಕಲರೇ ಸಿಗುತ್ತೆ ಆನ್ಲೈನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ಓಕೆನಾ. ಅದನ್ನು ನೀವು ಅಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ವ್ಯಾಕ್ಸ್ ಕಲರ್ ತುಂಬ ಕಾಸ್ಟ್ಲಿ ಆಯಿತು, ಇದು ಬೇಡ ಅನ್ಸಿದ್ರೆ ನಿಮಗೆ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಅನ್ಸುತ್ತೆ, ಬೇರೆ ಆಪ್ಷನ್ ಇದೆ. ಅದು ಏನಂದರೆ ಕಲರ್ ಕ್ರೇನ್ಸ್ ಬರುತ್ತಲ್ಲ, ಈ ಸ್ಟೇಷನರಿಲಿ ಕಲರ್ ಕ್ರೇನ್ಸ್, ಸ್ಕೂಲ್ ಮಕ್ಕಳು ಕ್ರೇನ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಚಿಕ್ಕ ಒಂದು ತುಂಡು, ಜಾಸ್ತಿ ಫುಲ್ ಹಾಕಬಾರ್ದು. ಒಂದು ಕ್ಯಾಂಡ್ಲಿಗೆ ಯಾವಾಗಲೂ ಚಿಕ್ಕದೊಂದು ಚಿಕ್ಕ ಪೀಸ್ ಹಾಕಬೇಕಷ್ಟೇ, ತುಂಬ ಚಿಕ್ಕದು, ಓಕೆನಾ. ಅಷ್ಟು ಹಾಕಿದ್ರೆ ಸಾಕು. ಸೊ ಅದನ್ನು ಕೂಡ ನೀವು ವಿತ್ ವ್ಯಾಕ್ಸ್ ಜೊತೆ ಹಾಕಿದ್ರೆ ಕಲರ್ಫುಲ್ ಚೇಂಜ್ ಆಗಿ ಅದನ್ನು ನೆಕ್ಸ್ಟು ನೀವು ಏನು ಮಾಡಬೇಕಂದ್ರೆ ನಿಮ್ಮ ಹತ್ರ ಒಂದು ಆಯಿಲ್ ಬೇಕಾಗತ್ತೆ. ಅದೇನಂದರೆ ನೀಲಗಿರಿ ಆಯಿಲ್ ಇದ್ದರೂ ಆಗುತ್ತೆ, ಅಥವಾ ರೋಸ್ ಆಯಿಲ್ ಕೂಡ ಇದ್ದರೂ ಆಗುತ್ತೆ. ಸೊ ಅದನ್ನು ನೀವು ಅದರಲ್ಲಿ ಹಾಕಬೇಕಾಗತ್ತೆ, ಅದರಲ್ಲಿ ಆ ಕುಕ್ಕರ್ ಒಳಗೆ ಅದನ್ನು ಹಾಕಿ ಮಿಕ್ಸಿ ಒಂದಂದರೆ ಚಿಕ್ಕ ಚಿಕ್ಕ ಡ್ರಾಪ್ ಹಾಕಬೇಕಾಗತ್ತೆ. ಅದ್ರಲ್ಲಿ ಡ್ರಾಪ್ ಥರ ಬರುತ್ತೆ, ಈ ಪೋಲಿಯೋ ಡ್ರಾಪ್ ಕೊಡ್ತೀವಲ್ಲ ಆ ಥರ ಒಂದು 5-6 ಡ್ರಾಪ್ ಹಾಕಿ ಸೊ ಅದನ್ನು ಹಾಕಬೇಕಾಗತ್ತೆ. ಅದು ಕಂಪಲ್ಸರಿ ಇರುತ್ತೆ, ಓಕೆನಾ, ಆಯಿಲು. ಇಲ್ಲಾಂದರೆ ನಿಮ್ಗೆ ಅಷ್ಟು ಚೆನ್ನಾಗಿ ಬರೋಲ್ಲ ಫಿನಿಶಿಂಗು. ಸೊ ಅದನ್ನು ನೀವು ಮೋಲ್ಡ್ಗೆ ಹಾಕಿದ್ರೆ, ಮೋಲ್ಡ್ ಹಾಕಿದ ನಂತರ ಒಂದು 2 ಅವರ್ಸ್ ಬಿಟ್ಟು, ಹೇಳಿ 2 ಅವರ್ಸ್ ಬಿಟ್ಟು ಅದನ್ನು ನೋಡಿದ್ರೆ ನಿಮಗೆ ಕ್ಯಾಂಡಲ್ ನೀಟಾಗಿ ಪ್ರಿಪೇರ್ ಆಗಿರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಸೊ ನೀವು ಕಪ್ಪಲ್ಲಿ ಹಾಕ್ತೀನಿ ಏನಂದರೆ ಮುಂಚೆನೇ ನೀವು ಈ ಟೈಪು ಎರಡು ಸ್ಟಿಕ್ಗಳ ಮಧ್ಯೆ ನೀವು ಈ ಕಪ್ಪಲ್ಲಿ ಈ ಮುಂಬತ್ತಿ ದಾರನ ಹಾಕಿಟ್ಕೋಬೇಕಾಗತ್ತೆ. ಇಲ್ಲ ನೀವು ಮೋಲ್ಡಲ್ಲಿ ಹಾಕ್ತೀನಿ ಅನ್ನೋದಾದರೆ, ಸೊ ಅದಕ್ಕೆ ದಾರ ಹಾಕುವಂಥ, ಅಂದರೆ ಮುಂಬತ್ತಿ ದಾರನ ಹಾಕುವಂಥ ಅವಶ್ಯಕತೆ ಇರಲ್ಲ. ಅಂದರೆ ಸಪ್ರೇಟಾಗಿ ಸಿಗುತ್ತೆ ದಾರ. ಮುಂಬತ್ತಿ ದಾರ ಅಂದರೆ ನಿಮ್ಮ ಮನೇಲಿ ಇರುತ್ತಲ್ಲ ದಾರ, ಅವನ್ನೆಲ್ಲ ಹಾಕಿದ್ರೆ ಆಗಲ್ಲ, ಅದು ಸಪ್ರೇಟಾಗಿ ಆನ್ಲೈನಲ್ಲಿ ಸಿಗುತ್ತೆ, ಅದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಆವಾಗಲೇ ಹೇಳ್ದಂಗೆ ಇದನ್ನು ನೀವು ಮನೇಲಿ ಮಾಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು, ಏನು ಟಫ್ ಇರಲ್ಲ, ಓಕೆನಾ? ಆರಾಮಾಗಿ ಮಾಡ್ಬೋದು. ಸೊ ಈ ಮೋಲ್ಡಲ್ಲಿ ಯಾವ ಥರ ಹಾಕಬೇಕು ಅಂದರೆ, ಈ ಮೋಲ್ಡು ನೀವು ತೆಗಿತೀರಲ್ವ, ಕ್ಯಾಂಡಲ್ ಆಗುತ್ತಲ್ವ, 2 ಅವರ್ಸ್ ಬಿಟ್ಟು ಆಗುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಹೀಟ್ ಮಾಡಿ ಮಧ್ಯಕ್ಕೆ ಈ ಏರ್ ಇದು ಬರುತ್ತೆ ನೋಡಿ, ಟೂತ್ಪಿಕ್ ಕಡ್ಡಿ, ಅದರಲ್ಲಿ ಚಿಕ್ಕದಾಗಿ ಹೋಲ್ ಮಾಡಬೇಕು. ಸೆಂಟ್ರಲ್ಲಿ ಹೋಲ್ ಮಾಡಿಬಿಟ್ಟು ಅಲ್ಲಿ ಹೀಟ್ ಮಾಡಿ ನಂತರ ಅದ್ರ ಮಧ್ಯೆ ನೀವು ಈ ಮುಂಬತ್ತಿ ದಾರ ಏನಂತೀವಿ ಅದು, ಅದಕ್ಕೆ ಬೇರೆ ಹೆಸರಿದೆ ಪ್ರತ್ಯೇಕವಾಗಿ. ಸೊ ಅದನ್ನು ನೀವು ಅಲ್ಲಿ ಹಾಕಿದರೆ ಇಮಿಡಿಯೇಟಾಗಿ ಅಲ್ಲಿ ಸ್ಟಿಕ್ ಆಗುತ್ತೆ, ಅದನ್ನು ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಸೊ ತುಂಬಾ ಈಸಿ ಇದೆ, ನೀವು ಕೂಡ ಮಾಡ್ಬೋದು. ಸೊ ನಿಮ್ಮ ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಕ್ರಾಫ್ಟ್ ಇದೆ ಅಂದರೆ ಇದನ್ನು ಕೂಡ ಅವರಿಗೆ ಹೇಳ್ಕೊಟ್ಟು ಮಾಡಿಸ್ಬೋದು, ತುಂಬಾ ಈಸಿ ಇದೆ, ಓಕೆನಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಕೀಪ್ ವಾಚಿಂಗ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಒಂದು 10 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತೀನಿ. Have a good bye.